ಸ್ನೇಹಿತರೆ, ಗಂಡ ಹೆಂಡತಿ ಒಂದು ಸಂಸಾರ ಅಂತ ಬಂದ್ರೆ ಆ ಗಂಡನಿಗೆ ನನ್ನ ಪ್ರಕಾರ ಹೆಂಡತಿನೇ ಸರ್ವಸ್ವ ಆಗ್ತಾಳೆ, ಆಗ್ಲೇಬೇಕು. ಏನಕ್ಕೆ ಅಂತ ಹೇಳಿದ್ರೆ ಸಂಸಾರ ಅಂತ ಬಂದಾಗ ಅಲ್ಲಿ ಹೆಣ್ಣಿನ ಮಹತ್ವ ತುಂಬಾ ಇರತ್ತೆ. ಗಂಡ ಅಂತ ಅಂದ್ಮೇಲೆ ಹೆಂಡತಿಗೆ ಇಂಪಾರ್ಟೆನ್ಸ್ ಕೊಡ್ಲೇಬೇಕು, ಹೆಂಡತಿ ಅಂದ್ಮೇಲೂ ಕೂಡ ಅಷ್ಟೇ ಗಂಡನಿಗೆ ಇಂಪಾರ್ಟೆನ್ಸ್ ಕೊಡ್ಲೇಬೇಕು. ಫ್ರೆಂಡ್ಶಿಪ್ ಸಂಸಾರಕ್ಕೆ ತರಬೇಡಿ ನೀವು, ಅಂಡ್ ಕಂಪ್ಯಾರಿಸನ್ ಕೂಡ ಮಾಡಬೇಡಿ. ಯಾವುದೇ ಸಂಸಾರಕ್ಕೆ ಯಾವುದೇ ಫ್ರೆಂಡ್ಶಿಪ್ ಇರಲಿ, ಅದು ಹೆಂಡತಿ ಥ್ರೂ ಆಗಿರ್ಬೋದು, ಗಂಡನ್ ಥ್ರೂ ಆಗಿರ್ಬೋದು, ಬಟ್ ಇಂಪಾರ್ಟೆನ್ಸ್ ಅಂತ ಬಂದ್ರೆ ಒಂದು ಸಂಸಾರಕ್ಕೆ ಅದು ಗಂಡ ಹೆಂಡತಿಗೆ ಇಂಪಾರ್ಟೆನ್ಸ್ ಕೊಡಬೇಕು, ಹೆಂಡತಿನೂ ಕೂಡ ಅಷ್ಟೇ ಗಂಡನಿಗೆ ಇಂಪಾರ್ಟೆನ್ಸ್ ಕೊಡಬೇಕು. ಏನಕ್ಕೆ ಅಂತ ಹೇಳಿದ್ರೆ ಹೇಳ್ತೀನಿ ಕೇಳಿ. Because ನೋಡಿ, ನಾವು ಮದುವೆ ಆಗಿರೋ ಉದ್ದೇಶ ಒಂದು ಸಂಸಾರ ಚೆನ್ನಾಗಿ ಸಾಕ್ಬೇಕು, ನಾವು ಚೆನ್ನಾಗಿ ಬಾಳಿ ಬದುಕಬೇಕು, ಒಂದು ಹೆಲ್ದಿ ವೇಲಿ ಹೋಗ್ಬೇಕನ್ನೋ ಇರುತ್ತೆ. ಬಟ್ ಅಲ್ಲಿ ಸಂಸಾರ ಅಂತ ಆದ್ರೆ ನೋಡಿ, ಹೆಣ್ಣಾದವಳು ಅಡುಗೆ ಮನೇಲಿ ತಾಯಿ ಆಗ್ತಾಳೆ, ರೈಟ್? ಆ್ಯಂಡ್ ಬೆಡ್ರೂಮಲ್ಲಿ ಹೆಂಡತಿ ಆಗ್ತಾಳೆ, ಪಬ್ಲಿಕಲ್ಲಿ ಫ್ರೆಂಡ್ ಆಗ್ತಾಳೆ, ಒಟ್ಟಿನಲ್ಲಿ ನಮಗೆ ಬಾಳ ಸಂಗಾತಿ ಅರ್ಧಾಂಗಿಯಾಗಿ ಸಾಕ್ತಾಳೆ, ರೈಟ್? ಇದೇ ತರ ಗಂಡನೂ ಅಷ್ಟೇ, ಒಬ್ಬ ಫ್ರೆಂಡ್ ಆಗ್ತಾನೆ, ಬೆಡ್ರೂಮಲ್ಲಿ ಗಂಡ ಆಗ್ತಾನೆ, ಹೊರಗಡೆ ಫ್ರೆಂಡ್ ಆಗ್ತಾನೆ. ಇದೆಲ್ಲ ಒಂದು ಸಂಸಾರ ಅಂತ ಬಂದಾಗ ಪ್ರಾಮುಖ್ಯತೆ ಒಬ್ರಿಗೊಬ್ರು ಕೊಡ್ಬೇಕಾಗತ್ತೆ. ಇಲ್ಲಿ ಬೇರೆ ಮೂರನೇ ವ್ಯಕ್ತಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡೋದು ನನ್ನ ಪ್ರಕಾರ ರಾಂಗ್. ಫ್ರೆಂಡ್ಶಿಪ್ಗಿದ್ದಾಗ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಿಗೆ ಕಂಪ್ಯಾರಿಸನ್ ಮಾಡಿದವಾಗ ನೀವು ಯಾರಿಗೆ ಇಂಪಾರ್ಟೆನ್ಸ್ ಕೊಡ್ತೀರೋ ಅಲ್ಲಿ ಕೊಡಿ. ಏನಕ್ಕೆ ಅಂತ ಹೇಳಿದ್ರೆ ನಾಳೆ ಏನೇ ಆದ್ರೂ ಗಂಡ ಹೆಂಡತಿ ಮಕ್ಕಳು ಒಂದು ಸಂಸಾರ ಅಂತ ಏನಿದೆಯಲ್ಲ ಅದೇ ಪ್ರಾಮುಖ್ಯತೆ. ಅಂಡ್ ಅದೇ ನಿಮಗೆ ನೋವು ಕಷ್ಟಗಳ ಮಧ್ಯೆ ಸ್ಪಂದನೆ ಆಗೋರು ಇವರು ಮೇಜರ್ ಆಗಿ. ನಿಜವಾದ ಒಂದು ಫ್ಯಾಮಿಲಿ ಒಳಗಡೆ ಇದು ನಡೆಯುವಂಥ ವಿಚಾರಗಳನ್ನು ಶೇರ್ ಮಾಡ್ತಾ ಇದ್ದೀನಿ ನಾನು. ಕೆಲವರು ಫ್ಯಾಮಿಲಿ ಒಳಗಡೆ ಗಂಡನ ಮಾತು ಕೇಳದೆ ಬೇರೆ ಮೂರನೇ ವ್ಯಕ್ತಿನ ಫ್ರೆಂಡ್ ಮಾಡ್ಕೊಂಡು ಅವರೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಅದು ನಿಜವಾದ ಹೆಂಡತಿಯ ಲಕ್ಷಣನೂ ಅಲ್ಲ. ಹಾಗೇನೆ ಆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಗಂಡ ಇನ್ನೊಬ್ಬರಿಗೆ ಅವ್ರ ಮೂರನೇ ವ್ಯಕ್ತಿನೇ ನಂಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಅದು ನಿಜವಾದ ಗಂಡನ ಲಕ್ಷಣನೂ ಅಲ್ಲ. ಫಸ್ಟು ಅಂತ ಫಸ್ಟು ಸಂಸಾರ ಅಂತ ಬಂದ್ರೆ ಗಂಡ ಹೆಂಡತಿ ಇವರಿಬ್ಬರೇ ಫಸ್ಟ್ ಆಗೋದು. ಈ ಈ ಸಂಸಾರದ ವಿಚಾರ ಮಾತಾಡ್ತಿದ್ದೀನಿ ನಾನು. ಸಂಸಾರದ ವಿಚಾರದಲ್ಲಿ ಗಂಡ ಹೆಂಡತಿಗೆ ಪ್ರಾಮುಖ್ಯತೆ, ಹೆಂಡತಿ ಗಂಡನಿಗೆ ಪ್ರಾಮುಖ್ಯತೆ ಕೊಡ್ಬೇಕು, ಇದು ರಿಯಾಲಿಟಿ, ರೈಟ್? ಅದಕ್ಕೆ ನಾವು ಮದುವೆ ಅಂತ ಹೇಳ್ತೀವಿ, ಒಂದು ಸಂಸಾರ ಅಂತ ಹೇಳ್ತೀವಿ. ಇದರಲ್ಲಿ ಹೆಂಡತಿ ನೀನು ಅಷ್ಟು ಇಂಪಾರ್ಟೆಂಟ್ ಅಲ್ಲ ನನಗೆ, ನನ್ನ ಫ್ರೆಂಡ್ ಇಂಪಾರ್ಟೆಂಟ್ ಅಂತ ಗಂಡ ಹೇಳಬಾರ್ದು. ಸೇಮ್ ವೇಯಲ್ಲಿ ಹೆಂಡ್ತಿನೂ ಅಷ್ಟೇ, ಗಂಡನಿಗೆ ಈಗ ಯಾರೋ ಮೂರನೇ ವ್ಯಕ್ತಿ ಹೆಂಡತಿಗೆ ಪರಿಚಯ ಆದ್ರೆ ಅಥವಾ ಆಗ್ಬಾರ್ದು. ಆ್ಯಕ್ಚುಲಿ ಈ ಥರ ಆಗ್ಬಿಟ್ಟು ಗಂಡನಿಗಿನ್ನ ಜಾಸ್ತಿ ಇಂಪಾರ್ಟೆನ್ಸ್ ಅವರೇ ಅಂತ ಅದು ಹೇಳಬಾರ್ದು, ತಪ್ಪಾಗತ್ತೆ. ಇದು ಸಂಸಾರದ ವಿಚಾರವಾಗಿ ಯೋಚನೆ ಮಾಡಿ ನೋಡಿ. ರೈಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಜಸ್ಟ್ ಈ ಒಂದು ಮೆಸೇಜ್ನ ಪಾಸ್ ಮಾಡಬೇಕಿತ್ತು, ಸೊ ಆ ಒಂದು ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೇನೆ. Because ಏನಕ್ಕೆ ಅಂತ ಹೇಳಿದ್ರೆ ಫ್ರೆಂಡ್ ಫ್ರೆಂಡೇ, ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಿಗೆ ಒಂದು ವ್ಯಾಲ್ಯೂ ಇದೆ. ಆ ಫ್ರೆಂಡ್ ವಿಚಾರಕ್ಕೆ ಬಂದರೆ ಅದನ್ನು ಇಂಪಾರ್ಟೆನ್ಸ್ ಕೊಡಿ. ಬಟ್ ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ಫ್ಯಾಮಿಲಿ ಇಂಪಾರ್ಟೆನ್ಸ್ ಕೊಡಿ. Because ಇವತ್ತು ಫ್ಯಾಮಿಲಿ ಅಂತ ಏನು ಕರಿತೀವಿ ಅದು ಎಲ್ಲದನ್ನು ಮೀರಿದ್ದು, ರೈಟ್? ನಾವು ಒಂದು ನಿಜವಾದ ಒಳ್ಳೆ ಫ್ಯಾಮಿಲಿನ ಬೇಕಾದ್ರೆ ನೀವು ಇದು ಮಾಡಿ ನೋಡಿ, ಯೋಚನೆ ಮಾಡಿ ನೋಡಿ, ಆ್ಯಂಡ್ ಸಮಾಜದಲ್ಲಿ ಗುರುತಿಸಿ ನೋಡಿ, ಅವ್ರ ಫ್ಯಾಮಿಲಿ ಬಗ್ಗೆ ಸ್ಟಡಿ ಮಾಡಿ. ಫ್ಯಾಮಿಲಿ ಯಾವತ್ತು ಫ್ಯಾಮಿಲಿನೇ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ಇದೇ ಥರದ family related and rela relationship related ವಿಡಿಯೋಗಳು ಬರ್ತಾ ಇರ್ತದೆ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಶೇರ್ ಮಾಡಿ, ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ರೆ ಮತ್ತಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ತೆ.